ಕೆಲವು ಸಲ ನಮ್ಗೆಲ್ಲರಿಗೂ ಒಂದಲ್ಲ ಎರಡು ಸಲ ಆಸ್ಪತ್ರೆಗೆ ಹೋಗಬೇಕು, ಈ ತೊಂದರೆ ಇರಬಹುದೇನೋ, ಈ ಕಾಯಿಲೆ ಇರ್ಬೋದೇನೋ ಅಂತ ಕೆಲವು ವಿಚಾರಗಳು ಮನಸ್ಸಿಗೆ ಬರುತ್ತೆ. ಎಸ್ಪೆಷಲಿ ಕೋವಿಡ್ ಆದಾಗ ಎಲ್ಲರಿಗೂ ನನ್ಗೆ ಕೋವಿಡ್ ಇರ್ಬೋದೇನೋ, ನನಗೆ ಆ ತೊಂದರೆ ಇರ್ಬೋದೇನೋ, ಈ ತೊಂದರೆ ಇರ್ಬೋದೇನೋ ಅಂತ ಅನ್ಸುತ್ತೆ. ಆ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಹೆಸರು health ಆಂಗ್ಸೈಟಿ ಅಂತ ಕರಿತೀವಿ, ಅಥವಾ ಸೈಂಟಿಫಿಕಲಿ ಅದನ್ನ ಹೈಪೋಕಾಂಡ್ರಿಯಾಕಲ್ ಡಿಸಾರ್ಡರ್ ಅಂತ ಕರಿತೀವಿ. ಇದು ನಾವು ಅನ್ಕೊಳ್ಳೋದಕ್ಕಿಂತ ತುಂಬಾ ಜಾಸ್ತಿ ಜನರಲ್ಲಿ ಪ್ರಚಲಿತವಾಗಿರುತ್ತೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವರಿಗೆ ನನಗೇನೋ ಒಂದು ಕಾಯಿಲೆ ಇರಬಹುದು, ಅದು ಅವರ ಒಂದು ಸೆನ್ಸಿಟಿವಿಟಿಯಿಂದ ಆಗಿರಬಹುದು, ಅಥವಾ ಕೆಲವು ಸಲ ನ್ಯೂಸ್ ಪೇಪರಲ್ಲಿ ನೋಡಿರ್ತಾರೆ, ಟಿವಿಯಲ್ಲಿ ನೋಡಿರ್ತಾರೆ, ಅಥವಾ ಯಾರಿಗೋ ಬೇರೆಯವ್ರಿಗೆ ಕೇಳಿರ್ತಾರೆ. ಅದು ಇದ್ದಾಗ ಈ ಒಂದು ಲಕ್ಷಣ ನನ್ನಲ್ಲಿ ಇದೆ ಅಂದ ತಕ್ಷಣ ಅದಾಗ್ಬಿಡುತ್ತೆ ಅಂತ. ಒಂದು ಉದಾಹರಣೆ, ಓ ಇಲ್ಲಿ ಎದೆ ನೋವು ಬಂತು, ಎಡದ ಕಡೆ ಎದೆ ನೋವು ಬಂದ ತಕ್ಷಣ ನಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅನ್ಸೋದು, ಅಥವಾ ತಲೆನೋವು ಬಂದ ತಕ್ಷಣ ನನಗೆ ಬ್ರೈನಲ್ಲಿ ಕ್ಯಾನ್ಸರ್ ಇರ್ಬೋದೇನೋ ಅಂತ ಅನ್ಕೊಳ್ಳೋದು, ಅಥವಾ ನನಗೆ ಬೇರೆ ಏನೋ ಲಿವರ್ ಪ್ರಾಬ್ಲಮ್ ಇದೆ, ಈ ಥರ ನೂರಾರು ರೀತಿಯ ಕಾಯಿಲೆಗಳ ಬಗ್ಗೆ ಜನರಿಗೆ ಆಂಗ್ಸೈಟಿ ಇರುತ್ತೆ. ಅದನ್ನ health ಆಂಗ್ಸೈಟಿ ಅಂತ ಕರಿತೀವಿ. ಇದು ಯಾಕೆ ಬರುತ್ತೆ ಅಂದ್ರೆ, ಪ್ರೈಮರಿಲಿ ನಾವು ನೋಡ್ಬೇಕಂದ್ರೆ ನಮ್ಮ ಎಲ್ಲರ ಒಂದು ಸ್ವಭಾವ ಮತ್ತೆ ಪರ್ಸನಾಲಿಟಿಯಲ್ಲಿ ಒಂದೊಂದು ರೀತಿಯ ಸೆನ್ಸಿಟಿವಿಟಿ ಅಥವಾ ವಲ್ನರೆಬಿಲಿಟಿ ಇರುತ್ತೆ. ನಮಗೆ ಎಲ್ಲರಿಗೂ ನಮ್ಮ ಜೀವದ ಬಗ್ಗೆ ಭಯ ಇದ್ದೇ ಇರುತ್ತೆ. ಅದನ್ನ ಥೆನಟೋಫೋಬಿಯಾ ಅಂತ ಕರಿತೀವಿ. ನಮ್ಮ ಜೀವ ಇರಬೇಕು, ನನ್ಗೇನೂ ಆಗ್ಬಾರ್ದು ಅನ್ನೋದು. ಕೆಲವು ಸಲ ಅದನ್ನ ನಾವು ಕಾನ್ಶಿಯಸ್ ಆಗಿ ಯೋಚನೆ ಮಾಡಿದಾಗ, ಓ ನನಗೆ ತೊಂದರೆಯಿಂದ ನಾವು ಎಕ್ಸ್ಟ್ರೀಮಲ್ಲಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಏನೇ ಒಂದು ಬಂತಂದ್ರೂ ನಾನು ಸತ್ತೋಗ್ಬಿಡ್ತೀನೇನೋ, ಏನೇ ಒಂದು ಬಂತಂದ್ರೂ ನನ್ನ ಜೀವನ ಮುಗಿದೋಗ್ಬಿಡುತ್ತೇನೋ, ಆ ಥರ. ಅದು ನಾವು ಅಧಿಕವಾಗಿ ಅದಕ್ಕೆ ಗಮನ ಕೊಟ್ಟು ಕೊಟ್ಟು ಅದು ಆಂಗ್ಸೈಟಿ ಡಿಸಾರ್ಡರ್ ಆಗಿ ಮಾರ್ಪಾಡಾಗ್ಬಿಡುತ್ತೆ. ಅದನ್ನ health ಆಂಗ್ಸೈಟಿ ಅಥವಾ ಹೈಪೋಕಾಂಡ್ರಿಯಾಕಲ್. ಹೈಪೋಕಾಂಡ್ರಿಯಾಕಲ್ ಅಂದ್ರೆ ನನಗೆ ಏನೋ ಒಂದು ಕಾಯಿಲೆ ಇರಬಹುದು ಅಂತ. ಇದು ಕೆಲವು ಸಲ ಸ್ಟ್ರೆಸ್ಸಿಂದ ಆಗ್ಬಹುದು, ಅಥವಾ ಕೆಲವು ಸಲ ಬೇರೆಯವರು ಹೇಳಿಕೆಯಿಂದ ಆಗ್ಬಹುದು, ಅಥವಾ ಕೆಲವು ಸಲ ದೇಹದಲ್ಲಿ ಆಗುವ ಕೆಲವು ಬದಲಾವಣೆಗಳಿಂದ ಈ ತರ ಯೋಚನೆಗಳು ಬರ್ಬೋದು. ನಾರ್ಮಲ್ ಆಗಿ ಎಲ್ಲರೂ ಈ ತರ ಏನೋ ಒಂದು ಬಂದಾಗ ಅದು ಸರಿ ಹೋಗುತ್ತೆ, ಮರ್ತು ಬಿಡ್ತೀವಿ, ನಮ್ಮ ಜೀವನನ ಕಂಟಿನ್ಯೂ ಮಾಡ್ತೀವಿ. ಕೆಲವರಲ್ಲಿ ಏನಾಗುತ್ತೆ ಅಂದ್ರೆ, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ಅದಕ್ಕೆ ಗಮನ ಕೊಟ್ಟಷ್ಟು ನಮ್ಮ ಮನಸ್ಸು ಆ ಯೋಚನೆನ ಪದೇ ಪದೇ ಪುನಃ ತಳ್ಳಿಕ್ಕೆ ಶುರು ಮಾಡುತ್ತೆ. ಆ ಶುರು ಮಾಡಿದಾಗ ಆ ಒಂದು ಯೋಚನೆ ಇನ್ನೂ ಸ್ಟ್ರಾಂಗ್ ಆಗತ್ತೆ. ಇದನ್ನ ನಾನು ಸರಿಪಡಿಸ್ಕೊಬೇಕು ಅಂತ ಜನ ಅನ್ಕೊಳ್ತಾರೆ. ಇದರಿಂದ ಯೂಶಲಿ health ಆಂಗ್ಸೈಟಿ ಇದ್ದವರು ತುಂಬಾ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಅದೇ ಒಂದೇ ಆಸ್ಪತ್ರೆಗಲ್ಲ, ಬೇರೆ ಬೇರೆ ಆಸ್ಪತ್ರೆಗೆ ಹೋಗುವಂಥದ್ದು. ಯಾಕೆ ಅಂದ್ರೆ ಅವ್ರಿಗೆ ಈ ಆಸ್ಪತ್ರೆಯಲ್ಲಿ ಮಿಸ್ ಆಯ್ತೇನೋ, ಅಥವಾ ಈ ಆಸ್ಪತ್ರೆಯಲ್ಲಿ ಹೋದ್ರೆ ಚೆನ್ನಾಗಿ ಇದ್ ಮಾಡ್ತಾರೇನೋ, ಅಥವಾ ಬೇರೆಯವ್ರು ಏನೋ ಹೇಳ್ತಾರೆ ಆ ಆಸ್ಪತ್ರೆಗೆ ಹೋಗ್ಬಿಡು ಅಲ್ಲಿ ಚೆನ್ನಾಗಿ ನೋಡ್ತಾರೆ, ಅಥವಾ ಇನ್ನೊಂದು ಡಾಕ್ಟರ್ ಹತ್ರ ಹೋಗ್ಬಿಡು ಅವ್ರು ಸರಿ ನೋಡ್ತಾರೆ. ಇದನ್ನ ನಾವು ಡಾಕ್ಟರ್ ಶಾಪಿಂಗ್ ಅಂತ ಕರಿತೀವಿ. ಇವರು ಬೇರೆ ಬೇರೆ ಆಸ್ಪತ್ರೆಗಳಿಗೆ ಹೋಗಿ ಬೇರೆ ಬೇರೆ ಟೆಸ್ಟ್ಗಳು ಮಾಡಿಸ್ಕೊಂಡು ಟೆಸ್ಟ್ ಮಾಡಿಸ್ತಾರೆ, ನಾರ್ಮಲ್ ಇರುತ್ತೆ. ಪುನಃ ಮನೆಗೆ ಹೋದ್ಮೇಲೆ ಈ ಟೆಸ್ಟ್ ಸರಿಯಾಗಿ ಮಾಡ್ಲಿಲ್ವೇನೋ, ಅಥವಾ ನನಗೆ ತೊಂದರೆ ಇದ್ದಾಗ ಇದು ರಕ್ತ ತೆಗ್ದಿಲ್ಲ ಅದರಿಂದ ಇದ್ರಲ್ಲಿ ಗೊತ್ತಾಗಲ್ಲ ಅಂತ ಪದೇ ಪದೇ ರಕ್ತ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಪದೇ ಪದೇ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳುವಂಥದ್ದು, ಅಥವಾ ಡಾಕ್ಟರ್ ಹತ್ರ ಹೋಗಿ ಇವರೇ ನನಗೆ ಆ ಸ್ಕ್ಯಾನ್ ಮಾಡಿ, ಈ ಸ್ಕ್ಯಾನ್ ಮಾಡಿ, ಆ ಟೆಸ್ಟ್ ಮಾಡಿ, ಈ ಟೆಸ್ಟ್ ಮಾಡಿ ಅಂತ ಹೇಳುವಂಥದ್ದು. ಸೊ ಎಷ್ಟೇ ಮಾಡಿದ್ರೂ ಕೂಡ ಆ ಟೈಮಿಗೆ ಅವರಿಗೆ ಒಂದು ರೀತಿ ರಿಲೀಫ್ ಇರುತ್ತೆ, ಸಮಾಧಾನ ಬರುತ್ತೆ, ಓಕೆ ಎಲ್ಲ ಸರಿ ಇದೆ ಅಂತ. ಪುನಃ ಮನೆಗೆ ಹೋದ್ಮೇಲೆ ಓ ಏನೋ ಆಗಿರಬಹುದು, ಏನೋ ಮಿಸ್ ಆಗಿರ್ಬಹುದು ಅಂತ ಅನ್ಸುತ್ತೆ. ಆ ಥರ ಅನ್ನಿಸ್ದಾಗ ಅವರು ಪುನಃ ಇನ್ನೊಂದು ಆಸ್ಪತ್ರೆಗೆ ಹೋಗಿ ಇನ್ನೊಂದು ಇದಕ್ಕೂ ಇದು ಮಾಡ್ತಾರೆ. ಸೊ ಇದು ಒಂದು ರೀತಿಯ ಕಂಟಿನ್ಯೂಡ್ ಪ್ರಾಬ್ಲಮ್. ಇದರಲ್ಲಿ ಒಂದು ದೈನಂದಿನ ಕೆಲಸದ ಅಷ್ಟೇ ಅಲ್ಲ, ತುಂಬಾ ದುಡ್ಡಿನ ಒಂದು ಯೂಸ್ ಕೂಡ ಆಗುತ್ತೆ. ಯಾಕೆಂದ್ರೆ ಟೆಸ್ಟ್ಗಳೆಲ್ಲ ಕಾಸ್ಟ್ಲಿ ಟೆಸ್ಟ್ಗಳು ಮಾಡ್ತಾರೆ, ಕಾಸ್ಟ್ಲಿ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗುತ್ತೇನೋ ಅಂತ ಅವರಾಗಿ ಕೇಳಿ ಮಾಡಿಸ್ಕೊಳ್ಳುವಂಥದ್ದು ಈ ಥರ ಆಗುತ್ತೆ. ಸೊ ಇದಕ್ಕೆ ನಾವು ರೆಕಗ್ನೈಸ್ ಮಾಡೋದು ಹೇಗೆ? ಕೆಲವು ಸಲ ನೀವು ಒಂದತ್ವಾ ಎರಡು ಡಾಕ್ಟರ್ ಹತ್ರ ಹೋಗಿ ಅಥವಾ ಆಸ್ಪತ್ರೆಯಲ್ಲಿ ಹೋಗಿ ಅವರು ನಿಮ್ಮ ದೇಹದಲ್ಲಿ ಯಾವುದೇ ತೊಂದರೆ ಇಲ್ಲ ಅಂದಾಗ ಯೂಶ್ವಲಿ ನಾವು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಆ ಥರ ಯೋಚನೆ ಮಾಡಿದಾಗ ಇನ್ನೊಂದು ಟೆಸ್ಟ್ ಮಾಡಿಸೋ ಮುಂಚೆ ಒಂದು ರೀತಿಯಲ್ಲಿ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಅಥವಾ ಮಾನಸಿಕ ರೋಗ ತಜ್ಞರ ಹತ್ರ ಹೋಗಿ ಕನ್ಸಲ್ಟೇಷನ್ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ಕೆಲವು ಸಲ ನಾವು ಈ ರೋಗ ಲಕ್ಷಣಗಳ ಬಗ್ಗೆ ವಿಚಾರ ಮಾಡಿ ಅರ್ಥ ಮಾಡಿಕೊಂಡು ಇದು ಹೈಪೋಕಾಂಡ್ರಿಯಾಕಲ್ ಅಥವಾ health ಆಂಗ್ಸೈಟಿನ ಇಲ್ವಾ ಅಂತ ತಿಳ್ಕೊಳ್ತೀವಿ. ತಿಳ್ಕೊಂಡಾಗ ಆ ಆಂಗ್ಸೈಟಿ ಕಡಿಮೆ ಆಗ್ಲಿಕ್ಕೆ ನಾವು ಔಷಧಿ ಕೊಟ್ಟಾಗ ಆಟೋಮ್ಯಾಟಿಕ್ಲಿ ನಿಮ್ಮ ದೇಹದಲ್ಲಿ ಆಗುವಂತ ಬದಲಾವಣೆ ಕೂಡ ಸರಿ ಹೋಗ್ಬಿಡುತ್ತೆ. ಒಂದೇನು ನಾವು ಅರ್ಥ ಮಾಡ್ಕೋಬೇಕಂದ್ರೆ, ಮಾನಸಿಕವಾಗಿ ನಮಗೆ ಯಾವುದೇ ವಿಚಾರ ಬಂದ್ರೆ ಅದನ್ನ ಎಕ್ಸ್ಪ್ರೆಸ್ ಮಾಡೋದು ನಮ್ಮ ದೇಹ. ಸೊ ಮನಸ್ಸಿಗೆ ಬೇರೆ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ದೇಹನ ಅದು ಒಂದು ರೀತಿ ವೆಹಿಕಲ್ ಅಥವಾ ಮೀಡಿಯಂ ಆಗಿ ಎಕ್ಸ್ಪ್ರೆಸ್ ಮಾಡುತ್ತೆ. ಸೊ ಆ ಥರ ಮಾಡಿದಾಗ ದೇಹದಲ್ಲಿ ಕೆಲವು ಸಲ ವ್ಯತ್ಯಾಸಗಳಿದೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಸೊ ನಾವು ಕೋರ್ ಅಂದ್ರೆ ಬುಡವನ್ನು ನಾವು ಟ್ರೀಟ್ ಮಾಡಿದಾಗ ಈ ಆಂಗ್ಸೈಟಿ ಕೂಡ ಕಮ್ಮಿ ಆಗತ್ತೆ. ನಿಮಗೆ ಆಗ್ತಾ ಇರೋ ದೇಹದಲ್ಲಿ ಆಗ್ತಾ ಇರೋ ಎಲ್ಲ ವ್ಯತ್ಯಾಸಗಳು ಕೂಡ ನಾರ್ಮಲ್ ಆಗ್ಬಿಡತ್ತೆ. ಸೊ ಇದಕ್ಕೆ ತುಂಬಾ ಸೇಫ್ ಆದ ಮತ್ತೆ ಶಾರ್ಟ್ ಟರ್ಮ್ ಟ್ರೀಟ್ಮೆಂಟ್ ಇದೆ. ಅದ್ರ ಜೊತೆಗೆ ತುಂಬಾ ವರ್ಷಾನುಗಟ್ಲೆಯಿಂದ ಈ health ಆಂಗ್ಸೈಟಿ ಇದೆ ಅಥವಾ ಹೈಪೋಕಾಂಡ್ರಿಯಾಕಲ್ ಡಿಸಾರ್ಡರ್ ಇದೆ ಅಂತ ಅಂದವ್ರಿಗೆ ನಾವು ಥೆರಪಿ ಅಥವಾ ಕೌನ್ಸಿಲಿಂಗನ್ನ ಸಪೋರ್ಟನ್ನು ಕೂಡ ಕೊಡ್ತೀವಿ. ಕೆಲವು ಸೆಷನ್ಸ್ಗಳು ಮಾಡ್ಕೊಂಡಾಗ ನಿಮಗೆ ನಿಮ್ಮ ಕಾಯಿಲೆ ಬಗ್ಗೆ ಅರಿವಾಗತ್ತೆ. ಅದು ನೆಕ್ಸ್ಟ್ ಟೈಮ್ ಆ ಥರ ಒಂದು ಏನಾದರೂ ಒಂದು ಸಿಂಪ್ಟಮ್ ಬಂದಾಗ ನೀವು ಗುರುತಿಸಿ ಅದಕ್ಕೆ ಗಮನ ಕೊಡದೆ ಅದನ್ನು ಹ್ಯಾಂಡಲ್ ಮಾಡಿದ್ರೆ ಅದರಿಂದ ಆಂಗ್ಸೈಟಿ ಆಗೋದು ಕೂಡ ತುಂಬ ಕಮ್ಮಿ ಆಗತ್ತೆ. ಸೊ ನಿಮ್ಮ ಒಂದು ದೈನಂದಿನ ಕೆಲಸಗಳಾಗ್ಬೋದು, ನಿಮ್ಮ ಆಕ್ಟಿವಿಟೀಸ್ ಆಗಬಹುದು, ನಿಮ್ಮ ಒಂದು ಒಡಂಬಡಿಕೆ ಆಗ್ಬೋದು, ಅಥವಾ ಒಂದು ಇಂಟ್ರಾಕ್ಷನ್ ಅಂತ ಏನು ಕರಿತೀವಿ, ಎಲ್ಲ ನಾರ್ಮಲ್ ಆಗತ್ತೆ. ನಿಮ್ಮ ಮನಸ್ಸು ಆಂಗ್ಸೈಟಿ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ ಆಗುತ್ತೆ. ಸೊ ಅದರಿಂದ ಏನಾದರೂ ಆ ಥರ ನಿಮ್ಗೆ ಅನ್ಸಿದ್ರೆ ತಕ್ಷಣ ನೀವು ಒಂದು ಮಾನಸಿಕ ರೋಗದ ತಜ್ಞರನ್ನ ನೋಡಿ ಸಹಾಯ ಪಡ್ಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್. Thank you.